ಓಂ ತ್ರೈಲೋಕ್ಯಸಂಪದಾಲೇಖ್ಯ ಸಮುಲ್ಲೇಖನಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಓಂ ಸತೋ ಮಾ ಸದ್ಗಮಯ. ತಮಸೋ ಮಾ ಜ್ಯೋತಿರ್ಗಮಯ. ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಓಂ ಶಕ್ತಿ ವಿಶಿಷ್ಟ ಪರಬ್ರಹ್ಮಣೇ ನಮಃ. ಪಂಡಿತಂ ಪಂಡಿತಾರಾಧ್ಯಂ ಪಿಂಡಾದಿಸ್ಥಲಬೋಧಕಂ ಅಖಂಡಂ ದಂಡವದ್ವಂದೇ ಸೂರ್ಯಮಂಡಲಮಂಡಿತಂ. ಸದಾ ಸ್ಮರಣೀಯರಾದ ಶ್ರೀಶೈಲ ಪೀಠದ ಗುರು ಪರಂಪರೆಯನ್ನು ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿಯರನ್ನ ಮನದಲ್ಲಿ ನೆನೆದು ಜಗದ್ಗುರು ರೇಣುಕ ಭಗವತ್ಪಾದರು ಮನುಕುಲದ ಉದ್ಧಾರವನ್ನು ಉದ್ದೇಶವಾಗಿರಿಸಿಕೊಂಡು ಅಗಸ್ತ್ಯ ಮಹಾಮುನಿಗೆ ಉಪದೇಶ ಮಾಡಿರುವಂತಹ ಶ್ರೇಷ್ಠವಾದ ಗ್ರಂಥ ಶ್ರೀ siddhanta shikhamani. ಈ ಗ್ರಂಥದ ನೂರೊಂದು ಸ್ಥಳಗಳಲ್ಲಿ ಸಂಸಾರ ಹೇಯ ಸ್ಥಳವನ್ನು ಕುರಿತು ಕಳೆದ ನಾಲ್ಕು ದಿನಗಳಿಂದ ಚಿಂತನೆ ನಡೆದುಕೊಂಡು ಬರುತ್ತಾ ಇದೆ. ಮನುಷ್ಯನ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ತಾರೆ ಪಾಹಿ ಮುರಾರೆ ಕೃಪಯಾ ಪಾರೆ ಅನ್ನುವ ಶಂಕರಾಚಾರ್ಯರ ಉಕ್ತಿಯಂತೆ ಹುಟ್ಟು ಸಾವುಗಳು ಅನ್ನೋ ಬಂಧನಕ್ಕೆ ಭಾಜನರಾಗೋದಕ್ಕೆ ಕಾರಣ ಮನುಷ್ಯ ಮಾಡುವಂತಹ ಕರ್ಮ. ಭೂತ್ವಾ ಕರ್ಮವಶಾಜ್ಜಂತು ಬ್ರಾಹ್ಮಣಾದಿಷು ಜಾತಿಷು ತಾಪತ್ರಯ ಮಹಾವನ್ಹಿ ಸಂತಾಪಾತ್ ದಹ್ಯತೆ ಭೃಶಂ. ಹುಟ್ಟು ಸಾವುಗಳ ಭವಚಕ್ರದಲ್ಲಿ ಸಿಲುಕಲಿಕ್ಕೆ ಮನುಷ್ಯ ಮಾಡಿದ ಕರ್ಮವೇ ಕಾರಣ, ಕರ್ಮವೇ ಕಾರಣ. ಸಾಮಾನ್ಯವಾಗಿ ಕರ್ಮವನ್ನು ಒಪ್ಪಿಕೊಳ್ಳುವ ಅನಿವಾರ್ಯತೆ ದಾರ್ಶನಿಕ ಸಿದ್ಧಾಂತದಲ್ಲಿ ಏಕಿದೆ ಅಂತ ಆಲೋಚನೆ ಮಾಡಿದರೆ, ಸಮಾಜದಲ್ಲಿ ಎದ್ದು ಕಾಣುವಂತಹ ಹಲವಾರು ತಾರತಮ್ಯಗಳು, ಹಲವಾರು ಅನುಭವಗಳು ಕರ್ಮವನ್ನು ಒಪ್ಪಿಕೊಳ್ಳುವ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡ್ತವೆ.
ಮೊದಲನೇದು, ಈ ಪ್ರಪಂಚವನ್ನು ಸ್ವಲ್ಪ ಹೀಗ ಕಣ್ಣಾಡಿಸಿ ನೀವು ನೋಡಿದರೆ ಕೆಲವರು ಬಹಳ ಬಹಳ ಒಳ್ಳೆಯವರು ಇರ್ತಾರೆ, ಎಂದೂ ಯಾರಿಗೂ ಕನಸು ಮನಸ್ಸಿನೊಳಗೂ ಕೂಡ ಕೇಡು ಬಗೆಯದೇ ಇರುವಂತಹ ವ್ಯಕ್ತಿಗಳು, ದ್ರೋಹ ಮಾಡದೇ ಇರುವಂಥ ವ್ಯಕ್ತಿಗಳು. ಪ್ರಸಂಗ ಬಂದರೆ ತಾವು ಎದ್ದು ಹೋಗಿ ಬೇರೆ ಕಡೆಗೆ ಕುಳಿತುಕೊಳ್ತಾರೆ ಹೊರತು ಇನ್ನೊಬ್ಬರಿಗೆ ಆ ಕಡೆ ಸರಿ ಅಂತ ಕೂಡ ಅನ್ನದೇ ಇರುವವರು. ಇಷ್ಟು ಒಳ್ಳೆಯವರು, ಆದರೆ ಅವರ ಜೀವನದಲ್ಲಿ ಕಷ್ಟವೇ ಕಷ್ಟ ತುಂಬಿಕೊಂಡಿರ್ತದೆ. ಹಿಂಗೆ ನೋಡಂಗಿಲ್ಲ ನಾವು ಪ್ರಪಂಚದೊಳಗೆ. ಏನಪ್ಪ ಎಂಥ ಮನುಷ್ಯನಿಗೆ ಎಷ್ಟು ಕಷ್ಟದಲ್ಲ ಅಂತ ನಾವು ಚಿಂತೆ ಮಾಡ್ತೀವಿ. ಇನ್ನು ಇದಕ್ಕೆ ವಿಪರೀತವಾಗಿ ದಿನ ಬೆಳಗಾದರೆ ಇನ್ನೊಬ್ಬರಿಗೆ ಕೆಟ್ಟದ್ದನ್ನೇ ಮಾಡೋದರಲ್ಲಿ ತೃಪ್ತಿ ಪಡುವಂಥ ಅನೇಕ ವ್ಯಕ್ತಿಗಳಿರ್ತಾರೆ. ಮೋಸ, ವಂಚನೆ, ಸುಳ್ಳು, ಕೊಲೆ, ಸುಲಿಗೆ ಇವುಗಳನ್ನು ಕೂಡ ಮಾಡಲಿಕ್ಕೆ ಹಿಂಜರಿಯದೇ ಇರುವಂಥ ಅನೇಕರು ಇರ್ತಾರೆ. ಅವರು ಮಾಡೋದು ನೋಡಿದರೆ ಪ್ರಪಂಚದ ಎಲ್ಲ ಕಷ್ಟಗಳು ಅವ್ರಿಗೆ ಬರಬೇಕು ಅಂತ ಅನಿಸ್ತಿರ್ತದೆ. ಆದರೆ ಅವರ ಜೀವನವನ್ನು ನೋಡಿದರೆ ಅವರಷ್ಟು ಖುಷಿನ ಯಾರೂ ಇರಂಗಿಲ್ಲ. ಅವರು ಮಾಡೋ ಕರ್ಮ ಕೆಟ್ಟದ್ದಿರುತ್ತೆ, ಆದರೆ ಅವರ ಜೀವನ ಸುಖವಾಗಿರ್ತದೆ. ಕೆಲವರು ಮಾಡುವ ಕರ್ಮ ಬಹಳ ಒಳ್ಳೆಯದಿರ್ತದೆ, ಆದರೆ ಅವರ ಜೀವನ ಬಹಳ ಕಷ್ಟಮಯ ಆಗಿರ್ತದೆ. ಹೀಗೆಲ್ಲ ತಾರತಮ್ಯ ಪ್ರಪಂಚದಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಯಾಕೆ? ಒಳ್ಳೆಯವರಿಗೆ ಕಷ್ಟ ಬರ್ತವ, ಕೆಟ್ಟವರಿಗೆ ಆರಾಮ ಇರ್ತಾರೆ. ಹಿಂಗಾಗಲಿಕ್ಕೆ ಕಾರಣ ಏನು? ಹೀಗಾಗಲಿಕ್ಕೆ ಕಾರಣ ಏನು ಅಂತ ಕೇಳಿದರೆ, ಅವರು ಹಿಂದೆ ಮಾಡಿರುವಂತಹ ಕರ್ಮದ ಫಲವನ್ನು ಅವರು ಅನುಭವಿಸಬೇಕಾಗಿರ್ತದೆ. ಬಾಲಲೀಲಾ ಮಹಂತ ಶಿವಯೋಗಿಗಳು ಬರೀತಾರೆ, ಹಿಂದಿನ ಪುಣ್ಯವನು ಇಂದುಂಡುಡಬೇಕಾತ್ಮ, ಇಂದಿನ ಪುಣ್ಯವನು ಮುಂದುಂಡುಡಬೇಕಾತ್ಮ, ಮುಂದುಂಡುಡಬೇಕಾತ್ಮ.
ಇವತ್ತೊಬ್ಬ ಮನುಷ್ಯ ಬಹಳ ಚೆನ್ನಾಗಿರಬಹುದು, ಬಹಳ ಒಳ್ಳೆಯವನಾಗಿರಬಹುದು, ಆದರೆ ಹಿಂದೆ ಅವನು ಮಾಡಿರುವಂತಹ ಕರ್ಮ, ಅವನಿಗೇ ಗೊತ್ತಿಲ್ಲದೆ ಇರುವಂತಹ ಅವನ ಕರ್ಮ, ಈ ಜನ್ಮದಲ್ಲಿ ಮಾಡಿದ್ದಲ್ಲ, ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಅವನ ಕರ್ಮ, ಕೆಟ್ಟ ಕರ್ಮ, ಅವನು ಪಡೆದುಕೊಂಡು ಬಂದಿರುವಂತಹ ಪ್ರಾರಬ್ಧ ಕರ್ಮ, ಅದನ್ನು ಅವನು ಅನುಭವಿಸಲೇಬೇಕಾಗಿರ್ತದೆ. ಹಿಂದೆ ಒಳ್ಳೆಯದನ್ನು ಮಾಡಿದ್ದ ಅಂದ್ರೆ, ಪುಣ್ಯವನ್ನು ಮಾಡಿದ್ದ ಅಂದ್ರೆ ಇವತ್ತು ಸುಖವನ್ನು ಅನುಭವಿಸ್ತಾನೆ. ಹಿಂದೆ ಪಾಪವನ್ನು ಮಾಡಿದ್ದ ಅಂದ್ರೆ ಅದರ ಫಲ ದುಃಖವನ್ನು ಅನುಭವಿಸ್ತಾನೆ. ಸರ್ವೇ ಸಾಮಾನ್ಯವಾಗಿ ಪುಣ್ಯಸ್ಯ ಫಲಮಿಚ್ಛಂತಿ ಪುಣ್ಯ ಕಾರ್ಯಂ ನ ಕುರ್ವಂತಿ, ಪಾಪಸ್ಯ ಫಲಂ ನೇಚ್ಛಂತಿ ಪಾಪಂ ಕುರ್ವಂತಿ ಯತ್ನತಃ. ಪುಣ್ಯ ಮಾಡ್ರಿ ಅಂದ್ರೆ ಬ್ಯಾಡ ಅನಿಸ್ತದ, ಪುಣ್ಯದ ಫಲ ಮಾತ್ರ ಎಲ್ಲರಿಗೂ ಬೇಕಾಗಿರ್ತದ. ಪುಣ್ಯದ ಫಲ ಸುಖ, ಪಾಪದ ಫಲ ದುಃಖ. ಪುಣ್ಯದ ಫಲ ಎಲ್ಲರಿಗೂ ಬೇಕು, ಪುಣ್ಯ ಮಾಡೋದು ಮಾತ್ರ ಬೇಡ. ಪಾಪದ ಫಲ ಯಾರಿಗೂ ಬೇಡ, ಪಾಪವನ್ನು ಮಾಡಲಿಕ್ಕೆ ಎಷ್ಟು ಬೇಡ ಅಂದ್ರೂ ಒಂದು ಹೆಜ್ಜೆ ಮುಂದೆ ಹೋಗ್ತಿರ್ತಾನೆ ಮನುಷ್ಯ. ಪಾಪದ ಫಲ ಬೇಡ, ಪಾಪ ಬೇಕು. ಪುಣ್ಯದ ಫಲ ಬೇಕು, ಪುಣ್ಯ ಬೇಡ ಅನ್ನುವ ಪರಿಸ್ಥಿತಿಯಲ್ಲಿ ಮನುಷ್ಯ ಇರ್ತಾನೆ. ಆದರೆ ಒಂದು ಮಾತು ನೆನಪಿಟ್ಟುಕೊಳ್ಬೇಕು, ನಾವು ನಮ್ಮ ಹೊಲದೊಳಗೆ ಯಾವ ಬೀಜ ಊರ್ತೀವೋ ಅದೇ ರೀತಿ ಬೆಳೆನ ನಾವು ಪಡ್ಕೊಳ್ತೀವಿ, ಅದೇ ರೀತಿ ಬೆಳೆನ ಪಡ್ಕೊಳ್ತೀವಿ. ಮಾವಿನ ಬೀಜವನ್ನು ಬಿತ್ತಿದ್ರೆ ಮಾವಿನ ಹಣ್ಣು ಸಿಗ್ತವೆ, ಬೇವಿನ ಬೀಜವನ್ನು ಬಿತ್ತಿದ್ರೆ ಬೇವಿನ ಹಣ್ಣೇ ಸಿಗ್ತದೆ. ಬಿತ್ತೋದು ಬೇವಿನ ಬೀಜ, ನಿರೀಕ್ಷೆ ಮಾಡೋದು ಮಾವಿನ ಫಲ. ಸಿಗಕ್ಕೆ ಸಾಧ್ಯತೆ? ನಿಮಗೆ ಇವತ್ತು ಮಾವಿನ ಹಣ್ಣು ಬೇಕು ಅಂದ್ರೆ ಮಾರ್ಕೆಟ್ನೊಳಗೆ ದುಡ್ಡು ಕೊಟ್ಟು ತೊಗೊಂಡ್ ಬಂದು ತಿನ್ಬಹುದು, ಆ ಮಾತು ಬೇರೆ. ಆದರೆ ಮಾವಿನ ಹಣ್ಣನ್ನು ನೀವೇ ಸೃಷ್ಟಿ ಮಾಡ್ಕೊಂಡು ತಿನ್ನಬೇಕು ಅಂದ್ರೆ ಇವತ್ತ ಮಾವಿನ ಬೀಜ ಊರಿದ್ರೆ ಅಂದ್ರೆ ಇವತ್ತು ನಿಮಗೆ ಮಾವಿನ ಹಣ್ಣು ಸಿಗಂಗಿಲ್ಲ. ಅದು ಇವತ್ತು ನಿಮಗೆ ಮಾವಿನ ಹಣ್ಣು ಬೇಕು ಅಂದ್ರೆ ನಾಲ್ಕೆಂಟು ವರ್ಷಗಳ ಹಿಂದೆ ಭೂಮಿಯಲ್ಲಿ ಬೀಜ ಊರಿರಬೇಕು, ಇವತ್ತು ನಮಗದು ಫಲ ಕೈಗೆ ಸಿಗ್ತದೆ.
ಇವತ್ತೊಬ್ಬ ಬೇವಿನ ಹಣ್ಣು ತಿಂತಿರ್ತಾನ ಅಂದ್ರೆ ಕಹಿಯನ್ನು ಅನುಭವಿಸ್ತಾ ಇರ್ತಾನೆ. ಆದ್ರೆ ಹಿಂದೊಂದು ಕಾಲಕ್ಕವ ಬೇವಿನ ಬೀಜ ಬಿತ್ತಿರ್ತಾನೆ. ಬೇವಿನ ಬೀಜವನ್ನು ತನ್ನ ಹೊಲದೊಳಗೆ ಬಿತ್ತಿದ್ದು ಅವನಿಗೆ ಕಾಣ್ತಿರಂಗಿಲ್ಲ ಅದು. ಯಾಕಂದ್ರೆ ಹಿಂದಿನ ಜನ್ಮದಲ್ಲಿ ಬಿತ್ತಿರ್ತಾನ, ಈ ಜನ್ಮದಲ್ಲಿ ಬೇವಿನ ಹಣ್ಣು ಅವನಿಗೆ ಸಿಗ್ತಾವ. ಹಿಂದಿನ ಜನ್ಮದಲ್ಲಿ ಮಾವಿನ ಬೀಜವನ್ನು ಬಿತ್ತಿರ್ತಾನ, ಈ ಜನ್ಮದಲ್ಲಿ ಮಾವಿನ ಹಣ್ಣು ತಿಂತಿರ್ತಾನೆ. ಹಾ, ನಮಗ್ ಮುಂದೆ ಮಾವಿನ ಹಣ್ಣು ಬೇಕು ಅಂದ್ರ ಈಗ ನೀವು ಬೇವಿನ ಹಣ್ಣು ತಿಂತಾ ಇದ್ರೂ ಪರವಾಗಿಲ್ಲ, ಬೇವಿನ ಹಣ್ಣು ಬಿತ್ತಬಾರದು, ಮಾವಿನ ಹಣ್ಣನ್ನೇ ಬಿತ್ತಬೇಕು. ಈಗ ನಾವು ಬೇವಿನ ಹಣ್ಣು ತಿನ್ನಕ್ ಹತ್ತೀವಿ ಅಂತ ತಿಳ್ಕೊಂಡು ಮತ್ತೆ ಬೇವಿನ ಬೀಜನ ಊರಿದ್ರಿ ಅಂದ್ರೆ ಮುಂದೂ ಬೇವಿನ ಹಣ್ಣ ತಿನ್ಬೇಕಾಗ್ತದೆ, ಬೇವಿನ ಹಣ್ಣ ತಿನ್ಬೇಕಾಗ್ತದೆ. ಮತ್ತು ಈಗ ಮಾವಿನ ಹಣ್ಣು ತಿನ್ನೋರು ಅವ್ರೇನಾದ್ರೂ ಈಗ ಬೇವಿನ ಬೀಜ ಬಿತ್ತಿದ್ರು ಅಂದ್ರೆ ಮುಂದೆ ಅವ್ರಿಗೆ ಸಿಗೋದು ಬೇವಿನ ಹಣ್ಣ ಸಿಗ್ತದ, ಬೇವಿನ ಹಣ್ಣ ಸಿಗ್ತದ. ಅರ್ಥ ಆಗ್ತದಲ್ಲ ನಾವು ಹೇಳೋದು? ಕರ್ಮದ ಫಲ, ಕರ್ಮ ಈ ರೀತಿ ಮನುಷ್ಯನ ಬದುಕಿನಲ್ಲಿ ಕೆಲಸ ಮಾಡ್ತಾ ಇರ್ತಾವೆ. ಬೀಜ ನಮಗ್ ಕಾಣಂಗಿಲ್ಲ, ಹಣ್ಣು ಕಾಣಿಸ್ತಾವ. ಬೀಜ ಯಾವಾಗೋ ಬಿತ್ತಿರ್ತೀವಿ, ಹಣ್ಣು ಯಾವಾಗೋ ಸಿಗ್ತದೆ. ಕಾರ್ಯಕ್ಕೂ ಕಾರಣಕ್ಕೂ ಬಹಳ ದೊಡ್ಡ ಗ್ಯಾಪ್ ಇರೋದ್ರಿಂದ, ಬಹಳ ದೊಡ್ಡ ಕಂದಕ ಇರೋದ್ರಿಂದ ಅದನ್ನು ನಾವು ನೋಡ್ಲಿಕ್ಕಾಗಂಗಿಲ್ಲ. ಆದ್ರೆ ಇರೋದು ಸತ್ಯ ಅದೇ. ಈ ಪ್ರಪಂಚದೊಳಗ ಎಲ್ಲ ಕಾರ್ಯಕಾರಣಗಳು ಒಂದೇ ಸಮಯದಲ್ಲಿ ನಿಗದಿತ ಅಂತರದಲ್ಲಿ ಫಲ ಕೊಡ್ತಾವಂತ ಹೇಳಕ್ಕಾಗೋದಿಲ್ಲ. ನೀವು ಬೆಂಕಿಯೊಳಗೆ ಕೈ ಹಾಕಿದ್ರಿ, ಕೈ ಆಗ ಸುಡ್ತದ ಅದ. ಏನು ಇವತ್ತು ಕೈ ಹಾಕಿದ್ರೆ ನಾಳೆ ಸುಡ್ತತೇನ ಅದು? ಯಾವಾಗ ನೀವು ಬೆಂಕಿಯೊಳಗೆ ಕೈ ಹಾಕ್ತಿರೋ ಅವಾಗ ಸುಟ್ಬಿಡ್ತದೆ. ಅಂದ್ರೆ ಕೆಲವು ಕರ್ಮಗಳು ತಕ್ಷಣ ಫಲ ಕೊಡ್ತವೆ, ಇನ್ನು ಕೆಲವು ಕರ್ಮಗಳು ಟೈಮ್ ತಗೊಂಡು ಟೈಮ್ ತಗೊಂಡು ಫಲ ಕೊಡ್ತಾವೆ. ಅದಕ್ಕೆ ಯಾವ ಕರ್ಮಗಳು ಯಾವ ರೀತಿ ಫಲ ಕೊಡ್ತಾವೋ ಅದನ್ನು ಅದೇ ರೀತಿ ನಾವು ಅನುಭವಿಸ್ಬೇಕಾಗ್ತದೆ. ಇವತ್ತು ನಾವು ದುಃಖವನ್ನು ಅನುಭವಿಸ್ತಾ ಇದ್ದೀವಿ ಅಂದ್ರೆ ಅದು ಹಿಂದೆ ನಾವೇ ಮಾಡಿರುವಂತಹ ಪಾಪದ ಫಲ ಅಂತ ತಿಳ್ಕೋಬೇಕು. ಇವತ್ತು ನಮಗೆ ಏನೋ ಪುಣ್ಯ ಕಾರ್ಯ ಮಾಡದೇ ಇದ್ರೂ ಕೂಡ ಸುಖವಾಗಿಟ್ಟನ್ ದೇವ್ರು ನಮ್ಮನ್ನು ಅಂದ್ರೆ ಹಿಂದೆ ಮಾಡಿರುವಂತಹ ಪುಣ್ಯದ ಫಲ ಅಂತ ತಿಳ್ಕೊಳ್ಬೇಕು.
ಆದ್ರೆ ಇವತ್ತು ನಾವು ಪುಣ್ಯದ ಫಲವನ್ನು ಅನುಭವಿಸ್ತಾ ಇದ್ರೂ ಕೂಡ ಆ ಪುಣ್ಯದ ಫಲವನ್ನು ಸವಿತಾ ಸವಿತಾ ಪಾಪ ಮಾಡಿದ್ವಿ ಅಂದ್ರೆ ಬಹಳ ದಿವಸ ಅದು ಉಳಿಯಂಗಿಲ್ಲ, ಅಲ್ಲಿಗೆ ಮುಗೀತದ, ದುಃಖವನ್ನು ಅನುಭವಿಸ್ಬೇಕಾಗ್ತದೆ. ಕರ್ಮದಲ್ಲಿ ಮೂರು ಪ್ರಕಾರ: ಆಗಾಮಿ, ಸಂಚಿತ, ಪ್ರಾರಬ್ಧ. ಆಗಾಮಿ ಅಂದರೆ ಮುಂದಿನ ವರ್ಷಕ್ಕೆ ನಮಗೆ ಸಿಗುವಂತಹದ್ದು, ಅಂದರೆ ಮುಂದಿನ ಜನ್ಮದಲ್ಲಿ ನಮಗೆ ಲಭಿಸುವಂತಹದ್ದು. ಈಗ ಸದ್ಯದಲ್ಲಿ ನಾವೇನು ಮಾಡ್ತಾ ಇರ್ತೀವಲ್ಲ, ಇದು ಮುಂದಿನ ಜನ್ಮಕ್ಕೆ ನಮಗೆ ಫಲ ಕೊಡ್ತದ. ಇದನ್ನು ಆಗಾಮಿ ಕರ್ಮ ಅಂತ ಕರಿತೀವಿ. ಇನ್ನು ಸಂಚಿತ ಕರ್ಮ ಅಂದ್ರೆ ಅನಂತ ಜನ್ಮಗಳಲ್ಲಿ ಮಾಡ್ತಾ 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 ಬಂದಿರುವಂತಹ ಕರ್ಮದ ಒಂದು ದೊಡ್ಡ ಸಮೂಹ, ಕರ್ಮದ ಒಂದು ದೊಡ್ಡ ಮೂಟೆ, ಅದಕ್ಕೆ ಸಂಚಿತ ಕರ್ಮ ಅಂತ ಕರಿತೀವಿ. ಅದು ಈಗಿಂದನೂ ಅಲ್ಲ, ಹಿಂದಿಂದನೂ ಅಲ್ಲ, ಅನಂತ ಜನ್ಮಗಳಲ್ಲಿ ಮಾಡ್ತಾ ಬಂದಿರುವಂತಹದ್ದು. ಪ್ರಾರಬ್ಧ ಅಂದ್ರೆ ಆ ಏನು ಸಂಚಿತ ಕರ್ಮ ಇರ್ತದಲ್ಲ, ಕರ್ಮದ ಮೂಟೆಯೊಳಗೆ, ದೊಡ್ಡ ಮೂಟೆಯೊಳಗೆ ಈ ಜನ್ಮಕ್ಕೆ ನಮಗೆ ಯಾವ್ಯಾವ್ದು ಬೇಕು ಅಂತ ನಾವು ಆಯ್ಕೆ ಮಾಡ್ಕೊಂಡು ಕಟ್ಕೊಂಡು ಬಂದಿರ್ತೀವೋ ಅದಕ್ಕೆ ಪ್ರಾರಬ್ಧ ಪ್ರಾರಬ್ಧ ಅಂತ ಕರ್ಕೊಂಡು ಬರ್ತಾರೆ. ಪ್ರಾರಬ್ಧ ಕರ್ಮವನ್ನು ಅನುಭವಿಸ್ಬೇಕು. ನಾಭುಂಕ್ತೆ ಕ್ಷೀಯತೆ ಕರ್ಮ ಕಲ್ಪ ಕೋಟಿ ಶತೈರಪಿ. ಕೋಟಿ ಕೋಟಿ ವರ್ಷಗಳನ್ನು ಕಳೆದರೂ ಕೂಡ, ಕೋಟಿ ಕೋಟಿ ಜನ್ಮಗಳನ್ನು ನಾವು ಕಳೆದರೂ ಕೂಡ ಪ್ರಾರಬ್ಧ ಕರ್ಮದ ಫಲವನ್ನು ಅನುಭವಿಸಲೇಬೇಕು. ಅನುಭವಿಸಲಾರ್ದ ಅದು ಕ್ಷೀಣ ಆಗಂಗಿಲ್ಲ. ನಿನ್ನೆ ಅಗಸ್ತ್ಯ ಮಹರ್ಷಿಗಳು ಕೇಳಿದ್ರು, ಇಷ್ಟು ಗಹನವಾಗಿರುವಂತಹ ಈ ಕರ್ಮವನ್ನು ನಾವು ಕಳ್ಕೋಬೇಕಾದ್ರೆ ಏನು ಮಾಡಬೇಕು? ಕಳ್ಕೋಬೇಕಾದ್ರೆ ಏನು ಮಾಡಬೇಕು? ಮೂರು ಕರ್ಮ ಅಂತ ಹೇಳಿದ್ವಿ ನಾವು: ಸಂಚಿತ, ಪ್ರಾರಬ್ಧ, ಆಗಾಮಿ. ಸಂಚಿತ ಅಂದ್ರೆ ದೊಡ್ಡ ಕರ್ಮದ ಮೂಟೆ. ನಿಮಗಿನ್ನೂ ತಿಳಿಯುವ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ, ಈ ರೈತರು ಹೊಲದಾಗ ಬೆಳೆ ಬೆಳಿತಿರ್ತಾರ. ಆ ಬೆಳೆಯಲ್ಲಿ ಜೋಳ ಬೆಳಿತಾರಂತ ಇಟ್ಕೊಳ್ರಿ, ಗೋಧಿ ಅಂತಾರ ಇಟ್ಕೊಳ್ರಿ, ಯಾವುದಾದ್ರೂ ಒಂದು ಬೆಳೆ ಬೆಳಿತಿರ್ತಾರ. ಬೆಳೆದಿದ್ರೊಳಗ ರೇಟ್ ಚೆನ್ನಾಗಿಲ್ಲ ಅಂತ ತಿಳ್ಕೊಂಡು ಬೆಳೆದ ಎಲ್ಲ ಕಾಳುಗಳನ್ನು ಕೋಲ್ಡ್ ಸ್ಟೋರೇಜ್ನ ಮೊದಲು ಹಗೆದಾಗ ಇಡ್ತಿದ್ರು, ಈಗ ಕೋಲ್ಡ್ ಸ್ಟೋರೇಜ್ ಬಂದಾವು. ಆ ಕೋಲ್ಡ್ ಸ್ಟೋರೇಜ್ದೊಳಗೆ ಧಾನ್ಯಗಳನ್ನು ಶೇಖರಣೆ ಮಾಡ್ತಾರೆ. ಅದು ಸಂಚಿತ ಕರ್ಮ ಇದ್ದಂಗೆ, ವಿಶಾಲವಾಗಿರುವಂಥ ಸಮೂಹ, ದವಸ ಧಾನ್ಯಗಳ ರಾಶಿ ಸಂಚಿತ ಕರ್ಮ. ಬೆಳೆದದ್ದನ್ನು ಎಲ್ಲಾನು ಓದ್ ಅಲ್ಲೇ ಇಡಂಗಿಲ್ಲ. ಈ ವರ್ಷಕ್ಕೆ ಉಣ್ಣಾಕ ಏನು ಬೇಕು ಅಂತ ತಿಳ್ಕೊಂಡು ಒಂದಿಷ್ಟು ದವಸ ಧಾನ್ಯಗಳನ್ನು ಮನ್ಯಾಗ ಇಟ್ಕೊಳ್ತಾರೆ. ಆ ಉಣ್ಲಿಕ್ಕೆ ಅಂತ ತಿಳ್ಕೊಂಡು ಇಟ್ಕೊಂಡಿರುವಂತಹದ್ದು ಏನದಲ್ಲ, ಅದುವೇ ಪ್ರಾರಬ್ಧ. ಪ್ರಾರಬ್ಧ ಈ ವರ್ಷಕ್ಕೆ ನಮಗೆ ಬೇಕಾಗಿರುವಂಥದ್ದು. ಇನ್ನು ಬೆಳೆದದ್ದನ್ನೆಲ್ಲ ಒಯ್ದು ಅಲ್ಲೇ ಇಟ್ವಿ, ಉಣ್ಣಾಕ ಒಂದಿಷ್ಟು ಮನ್ಯಾಗ ಇಟ್ವಿ, ಹೊಲ್ದಾಗ ಬಿತ್ತಾಕ ಚಲೋ ಕಾಳುಗಳನ್ನು, ಚಲೋ ಮೊಳಕೆ ಹೊಡೆಯುವಂತಹ ಬೀಜಗಳನ್ನು ಬಿತ್ತಾಕ್ಬೇಕಲ್ಲ. ಅದಕ್ಕೆ ಬಿತ್ತಲಿಕ್ಕೆ ಅಂತ ತಿಳ್ಕೊಂಡು ಕೆಲವೊಂದಿಷ್ಟು ಬೀಜದ ಧಾನ್ಯಗಳನ್ನು ಇಟ್ಟುಕೊಂಡಿರ್ತೀವಿ. ಅದಕ್ಕೆ ಆಗಾಮಿ ಕರ್ಮ ಅಂತ ಕರ್ಕೊಂಡು ಬರ್ತಾರೆ. ಅರ್ಥ ಆಯ್ತಲ್ಲ ನಿಮಗೆ? ಮುಂದೆ ಮುಂದೆ ನಾವು ಈಗೇನು ಮಾಡ್ತೀವಲ್ಲ ಅದು ಮುಂದಿನ ಜನ್ಮಕ್ಕೆ ತಯಾರಾಗ್ತದ ಸಂಚಿತದೊಳಗೆ ಸೇರಿಕೊಂಡು. ಈಗ ನಾವೇನು ಕಟ್ಕೊಂಡು ಬಂದೀವಲ್ಲ ಇದು ಪ್ರಾರಬ್ಧ. ಈ ಮೂರೂ ಕರ್ಮಗಳನ್ನು ನಾಶ ಮಾಡ್ಕೋಬೇಕು. ಏನು ಮಾಡ್ಬೇಕು ಅದಕ್ಕೆ? ಕರ್ಮಗಳನ್ನು ಕಳ್ಕೋಬೇಕಾದ್ರೆ ಏನು ಮಾಡಬೇಕು? ಮೊದಲನೇದು, ಪ್ರಾರಬ್ಧ ಕರ್ಮವನ್ನು ಕಳ್ಕೊಳ್ಳಿಕ್ಕೆ ಅನುಭವಿಸೋದೇ ದಾರಿ. ಅನುಭವಿಸ್ಬೇಕು ಅದನ್ನು. ಅನುಭವಿಸ್ಲಾರ್ದ ಕಳ್ಕೊಳ್ಳಿಕ್ಕೆ ಆಗಂಗಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಅಂತಾರಲ್ಲ ಗಾದೆ ಮಾತಿನೊಳಗೆ. ನಿಮಗೊಂದು ಘಟನೆ ನೆನಪು ಮಾಡ್ತೀವಿ ನಾವು. ಪ್ರಾರಬ್ಧವನ್ನು ಅನುಭವಿಸಿಯೇ ತೀರಬೇಕು. ಶಿವಾಜಿ ಮಹಾರಾಜರ ಗುರುಗಳು ಯಾರು ಗೊತ್ತೇ ನಿಮಗೆ? ರಾಮದಾಸರು ಶಿವಾಜಿ ಮಹಾರಾಜನ ಗುರುಗಳು. ರಾಮದಾಸರಿಗೆ ಭೇಟಿ ಆಗಬೇಕು ಅಂತ ಶಿವಾಜಿ ಮಹಾರಾಜ ಬಂದ. ಆ ಸಮಯದಲ್ಲಿ ರಾಮದಾಸರಿಗೆ ವಿಪರೀತವಾದ ಜ್ವರ ಬಾಧೆ ಕಾಡ್ತಾ ಇತ್ತು.
ಜ್ವರ ಅಂದ್ರೆ ಗೊತ್ತಾಕತ್ತಲ್ಲ ನಿಮ್ಗೆ, ಟೆಂಪ್ರೇಚರ್ ಹೆಚ್ಚಾಗಿ ಚಳಿ ಜ್ವರ, ಬರೇ ಜ್ವರ ಅಲ್ಲ, ಚಳಿ ಜ್ವರ. ಮೂರು ದಿವಸದಿಂದ ಏನೂ ಊಟ ಮಾಡಿರಲಿಲ್ಲ, ಯಾರಿಗೂ ಭೇಟಿ ಆಗಿರಲಿಲ್ಲ. ಸೇವಕರು ವೈದ್ಯರು ಬೇಕಾದಷ್ಟು ಉಪಚಾರ ಮಾಡಿದರೂ ಕೂಡ ಕಡಿಮೆ ಆಗಿರಲಿಲ್ಲ, ಕಂಟ್ರೋಲಿಗೆ ಬಂದಿರಲಿಲ್ಲ. ಶಿವಾಜಿ ಮಹಾರಾಜನಿಗೆ ಭೇಟಿ ಆಗಲೇಬೇಕಾಗುವಂಥ ಪರಿಸ್ಥಿತಿ ಇತ್ತು. ಸೇವಕರು ಹೇಳಿದರು ಗುರುಗಳಿಗೆ ಆರಾಮಿಲ್ಲ ಅಂತ. ಬಹಳ ಅನಿವಾರ್ಯ ಪ್ರಸಂಗದ ನಾನು ಭೇಟಿ ಆಗಬೇಕು ಅಂತ ಹೇಳಿದ ಶಿವಾಜಿ ಮಹಾರಾಜ್. ಗುರುಗಳನ್ನ ಕೇಳಿ ಬರ್ತೀನಿ ಅಂತ ಸೇವಕ ಒಳಗೆ ಹೋದ. ಹಿಂಗೆ ಶಿವಾಜಿ ಮಹಾರಾಜ್ ಬಂದಾರ, ತಮ್ಮನ್ನು ಕಾಣಬೇಕು ಅಂತೇನೋ ಅವಸರದ ಕೆಲಸದ, ಕಾಣಲೇಬೇಕು ಅಂತ ಇದ್ದಾರೆ. ಏ ಅವ ಬಂದನಂದ್ರೆ ಬರಾಕ್ ಹೇಳವನ್ನ ಅಂತ ಹೇಳಿ. ಬರಾಕ್ ಹೇಳು ಅಂದ ಕೂಡಲೇ ಭಯಂಕರ ಚಳಿ ಜ್ವರದಿಂದ ನಡುಗ್ತಾ ಇದ್ರು. ಎರಡು ಮೂರು ರಗ್ ಹೊತ್ಕೊಂಡು ಮಲಗೇ ಬಿಟ್ಟಿದ್ರು ಅವ್ರು, ಮಲಗೇ ಬಿಟ್ಟಿದ್ರು. ಶಿವಾಜಿ ಮಹಾರಾಜ್ ಬರ್ತಾನ ಅಂದ ತಕ್ಷಣವೇ ಹೊತ್ತುಕೊಂಡಿರುವಂಥ ಎಲ್ಲ ಹೊದಿಕೆಗಳನ್ನು ಬಾಜು ಇಟ್ಟು ಏನೂ ಹೊತ್ಕೊಳ್ಳಾರ್ದಂಗೆ ಸೀದಾ ಕೂತ್ಕೊಂಡಿದ್ರು. ಯಾರು? ರಾಮದಾಸರು. ಶಿವಾಜಿ ಮಹಾರಾಜ್ ಬಂದ, ಗುರುಗಳಿಗೆ ನಮಸ್ಕಾರ ಮಾಡಿದ, ಹೇಗಿದೆ ಆರೋಗ್ಯ ಅಂತೆಲ್ಲ ವಿಚಾರಿಸಿದ. ಚೆನ್ನಾಗಿದ್ದೀನಿ, ಏನು ಆಗ್ಬೇಕಾಗಿತ್ತು ಹೇಳು ಅಂದರು. ಅಲ್ಲ, ನಾನು ಬಂದ ಸಮಾಚಾರ ಆಮೇಲೆ, ನಿಮ್ಮ ಶಿಷ್ಯ ಹೇಳ್ತಿದ್ದ ಭಯಂಕರ ಚಳಿ ಜ್ವರ ಬಂದಾವೆ, ಮೂರು ದಿವಸ ಆಯ್ತು ಮಲ್ಕೊಂಡವ್ರು ಮಲಗೇ ಬಿಟ್ಟಾರ, ಮೂರ್ನಾಲ್ಕು ಹೊದಿಕೆಗಳನ್ನು ಹೊಚ್ಚಿದ್ರು ಕೂಡ ನಿಮ್ಮ ಶೀತ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು, ನೀವು ಮಾತ್ರ ಹಂಗ ಕೂತ್ಕೊಂಡ್ರಲ್ಲ ಅಂದ ಕೂಡಲೇ ಸ್ವಲ್ಪ ಆ ಕಡೆ ನೋಡು ಅಂತ ಹೇಳಿದ್ರು ಅವರು ರಾಮದಾಸರ ಶಿವಾಜಿ ಮಹಾರಾಜನಿಗೆ. ಏನು ಅಂತ ಅವ್ರ ಕೈ ತೋರಿಸಿದ ಕಡೆಗೆ ನೋಡ್ತಾರೆ, ಇವರೇನು ಹೊತ್ಕೊಂಡಿದ್ರಲ್ಲ ರಗ್ಗುಗಳನ್ನು, ಮೂರ್ನಾಲ್ಕು ರಗ್ಗುಗಳನ್ನು, ಆ ಮೂರ್ನಾಲ್ಕು ರಗ್ಗುಗಳೆಲ್ಲ ಗದ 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 ನಡಗಾಕತ್ತಿದ್ದು. ಇವ್ರು ಆರಾಮ್ ಕೂತ್ಕೊಂಡಾರ, ಅವು ರಗ್ಗುಗಳು ನಡಗ್ತಾ ಇದ್ದು, ಇವ್ರು ಮಾತ್ರ ಆರಾಮ್ ಕೂತ್ಕೊಂಡಿದ್ರು. ಅದು ನೋಡಿದ, ಚಳಿ ಜ್ವರ ಏನು ನಿಮಗೆ ಬಂದಿತ್ತು ಏನು ಅವಕ್ಕೆ ಬಂದವ ಅಂತ ಕೇಳ್ದ.
ನಿಮಗೆ ಚಳಿ ಜ್ವರ ಬಂದಿತ್ತು ಏನು ಅವಕ್ಕೆ ಬಂದವು? ಅವಾಗ ರಾಮದಾಸರು ಹೇಳಿದರು, ಬಂದದ್ದು ಚಳಿ ಜ್ವರ ನನಗೆ, ಆದ್ರೆ ನೀನು ಬಹಳ ಅವಸರದ ಕೆಲಸದ ಮಾತಾಡಬೇಕು ಅಂತ ಹೇಳ್ದಲ್ಲ, ನಿನ್ನ ಜೊತೆಗೆ ಮಾತನಾಡಲಿಕ್ಕೆ ನಾನು ಉತ್ಸುಕತೆಯಿಂದ ಇರಬೇಕು ಅನ್ನೋ ಕಾರಣಕ್ಕಾಗಿ ನನ್ನ ಯೋಗ ಶಕ್ತಿಯಿಂದ ನನಗೆ ಬಂದಿರೋ ಚಳಿ ಜ್ವರನ ಕ್ಷಣಕ್ಕೆ ಈ ತತ್ಕಾಲದಲ್ಲಿ ರಗ್ಗಿಗೆ ಟ್ರಾನ್ಸ್ಫರ್ ಮಾಡೇನಿ ನಾನು ಅಂತ ಹೇಳಿದರು. ಅದಕ್ಕೆ ಅವು ಗದಗದ ನಡ್ಗಕ್ಕೆ ಹತ್ತಾವ, ನಾನು ಆರಾಮ್ ಕೂತ್ಕೊಂಡೇನಿ ಅಂತ ಹೇಳಿದರು. ಶಿವಾಜಿ ಮಹಾರಾಜ ಬಹಳ ಬುದ್ಧಿವಂತ. ಗುರುಗಳ ಮಹಿಮೆ ಅಪಾರವಾದದ್ದು ಅಂತ ತಿಳ್ಕೊಂಡು ಅವ ಸುಮ್ಮನೆ ನಮಸ್ಕಾರ ಮಾಡಲಿಲ್ಲ. ಅವ್ರ ಮಹಿಮೆ ಅಂತಹದ್ದಂತ ಗೊತ್ತಿತ್ತು ಅವನಿಗೆ. ಅವ ಮುಂದುವರೆದು ಪ್ರಶ್ನೆ ಕೇಳ್ತಾನ, ಅಲ್ಲ, ನಿಮ್ಮ ಯೋಗ ಶಕ್ತಿಯಿಂದ ನಿಮಗೆ ಬಂದಿರೋ ಚಳಿ ಜ್ವರನ ಆ ರಗ್ಗಗಳಿಗೆ ಟ್ರಾನ್ಸ್ಫರ್ ಮಾಡೋ ಶಕ್ತಿ ನಿಮಗೆ ಐತಿ ಅಂದಮೇಲೆ ಮತ್ತು ಖಾಯಂ ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ನೀವು ಆರಾಮ್ ಇರ್ಬೋದಲ್ಲ, ಮೂರು ದಿವಸ ಇದನ್ನು ಯಾಕೆ ಅನುಭವಿಸಕೋತ ಕೂತ್ರು ನೀವು ಅಂತ ಕೇಳ್ದ. ಮೂರು ದಿವಸ ಇದನ್ನು ಅನುಭವಿಸ್ಕೋತ ಯಾಕೆ ಕೂತ್ರು ನೀವು? ಅವಾಗ ಸಮರ್ಥ ರಾಮದಾಸರು ಹೇಳ್ತಾರೆ, ಈ ಸಮಯಕ್ಕೆ ನಾನು ಚಳಿ ಜ್ವರ ಅನುಭವಿಸಬೇಕು ಅನ್ನೋದು ನನ್ನ ಪ್ರಾರಬ್ಧ ಕರ್ಮ. ಆ ಪ್ರಾರಬ್ಧವನ್ನು ನಾನು ಅನುಭವಿಸದೆ ಹೋದೆ ಅಂದ್ರೆ, ರಗ್ಗಿಗೆ ಟ್ರಾನ್ಸ್ಫರ್ ಮಾಡಿ ನಾನು ಆರಾಮ್ ಉಳ್ಕೊಂಡೆ ಅಂದ್ರೆ ಇದನ್ನು ಅನುಭವಿಸುವ ಸಲುವಾಗಿ ಮತ್ತೆ ನಾ ಹುಟ್ಟಿ ಬರ್ಬೇಕಾಕತಿ ಅಂತ ಹೇಳಿದರು. ಇದನ್ನು ಅನುಭವಿಸುವ ಸಲುವಾಗಿ ಮತ್ತೆ ನಾ ಹುಟ್ಟಿ ಬರ್ಬೇಕಾಗ್ತದೆ. ಅದಕ್ಕೆ ನಂದು ಏನಿದ್ರು ಇದೇ ಜನ್ಮ ಅಂತಿಮ ಜನ್ಮ, ಯಾವ ಕರ್ಮನೂ ಉಳಿಬಾರ್ದು ಅನ್ನೋದ್ರ ಸಲುವಾಗಿ ಈಗ ಎಲ್ಲ ಅನುಭವಿಸಿ ಅದನ್ನು ನಾನು ಮುಗಿಸಿ ಹೋಗಬೇಕು ಅಂತ ಅನುಭವಿಸಕತ್ತೀನಿ ಅನ್ನುವಂಥ ಮಾತನ್ನು ರಾಮದಾಸರು ಹೇಳಿದರು ಅಂತ ಅವ್ರ ಜೀವನದಲ್ಲಿ ಉಲ್ಲೇಖ ಬರ್ತದೆ. ಪ್ರಾರಬ್ಧವನ್ನು ಕಳ್ಕೋಬೇಕು ಅಂದ್ರೆ ಅನುಭವಿಸ್ಬೇಕು.